ಏನಾನ ಹೇಳಿ ಇಸ್ಕೊಬೇಕಲ್ಲ, ಏನಂತ ಹೇಳೋದು ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ. ಸೊ ಬೆಂಡೆಕಾಯಿ ಬೇರೆ ತಿಂತಾ ಇಲ್ಲ ಈ ನಡುವೆ, ತಲೆ ಮೆದ್ಲು ಓಡ್ತಾ ಇಲ್ಲ ನಂಗೆ. ಏನ್ ಹೇಳೋದು, ಊರಾಗಿರೋ ಹುಡುಗರೆಲ್ಲ ಪಟಾಕಿ ಹೊಡಿತಾವ್ರೆ, ನಾನಿನ್ನ ಪಟಾಕಿ ತಕೊಂಡೇ ಬಂದಿಲ್ವಲ್ಲಪ್ಪ. ಅರೇ ಮಂಜಿನ ಅಣ್ಣ, ನಿಮ್ದಿಗೆ ಇದರ ಐತೆ. ಅರೆ ನಮ್ದಿಗೆ ನಿಮ್ದು ಹುಡಿಕಂಡಿ ನಿಮ್ದು ಘರ್ಗೆ ಹತ್ರ ಹೋಗ್ಬಿಟ್ಟಿತ್ತು. ಅರೆ ಪುಟ್ಟಂದರಂಗಜ್ಜಿ ನೋಡಿದ್ರೆ ಅರೆ ಮಂಜಿಂದು ಬೇಟ ಗೊತ್ತಿಲ್ಲ ನಮ್ದಿಗೆ, ಹೆಲ್ಗೋ ಹೆದ್ಬಿಡಿ ಹೋಗ್ಬಿಟ್ಟೈತೆ ಅಂತ ಹೇಳ್ತು. ಅಯ್ಯೋ ಬಾರಪ್ಪ ಇನ್ ಎಲ್ಗೋಗ ನಿಲ್ಲಿರ್ದ ಅತ್ತ. ಅರೆ ಮಂಜಿನ ಅಣ್ಣ, ಕ್ಯೂ ಮಂಜಿನ ಅಣ್ಣ ಬೇಜಾರ್ಗೆ ಮಾಡ್ಕೊಂಡ್ಬಿಟ್ಟೈತೆ. ಅರೆ ಕ್ಯಾ ಹೋಗಯ್ಯ ಮಂಜಿನ ಅಣ್ಣ? ಅಯ್ಯೋ ಏನು ಹೋಗಯ್ಯನೋ ಬಾರ ಏನೋ ಬಾರತ್ತ ಪಾಶ. ಅರೇ ಮಂಜಿನ ಅಣ್ಣ, ನಿಮ್ದಿಗೆ ಹೇಳಿಲ್ಲ ಅಂದ್ರೆ ನಿಮ್ಗೆ ಕ್ಯಾಗೆ ಹಾಗೈತೆ ಅಂತ ನಮ್ಗೆ ಹೆಂಗೆ ಗೊತ್ತಾಗ್ಬಿಟ್ಟೈತೆ ಮಂಜಿನ ಅಣ್ಣ? ಅರೆ ಕ್ಯಾವ ಬೋಲ್ ಬೋಲ್. ಹಾ ಇನ್ನೇನ್ ಬೋಲಪ್ಪ. ಹ್ಮ್ ಅಲ್ಲ ಇರ್ಲಿ ಪಾಶ, ನಿಮ್ಮನೆಗೆ ಪಟಾಕಿ ತೋರಿಸ್ತೇನ? ಅರೆ ಇನ್ನು ಇಲ್ಲ ಮಂಜಿನ ಅಣ್ಣ, ಅರೆ ಇವತ್ತು ಸಾಯಂಕಾಲಗೆ ನಮಗೆ ಹಬ್ಬು ತಕ್ಕಂಡಿ ಬಂತೀನಿ ಅಂತ ಹೇಳ್ಬಿಟ್ಟೈತೆ. ಒಂದ್ ಬಾಕ್ಸ್ ಒಂದ್ ಬಾಕ್ಸ್ ಒಂದೇ ಒಂದ್ ಬಾಕ್ಸ್ ತಕೊಂಡ್ ಬರ್ತೀನಿ ಅಂತ ಹೇಳೈತೆ ಮಂಜಿನ ಅಣ್ಣ. ಅರೆ ನಿಮ್ದಿಗೆ ಕಿತನಾ ಬಾಕ್ಸ್ ತಕೊಂಡ್ ಬರ್ತೈತೆ ಮಂಜಿನ ಅಣ್ಣ? ಹಾ ಹ್ಮ್ ಬಾಕ್ಸ್ಗೆ ಹೋದೆ, ಒಂದ್ ಶಿನ್ಕುಳಿ ಪಟಾಕಿನೂ ತಕೊಂಬಕ್ ದುಡ್ಡು ಕೊಡಲ್ಲ ನಮ್ಮ ಅಜ್ಜಿ, ಒಂದ್ ಬಾಕ್ಸಿಗೆ ಹೋದ. ಅರೆ ಮಂಜಿನ ಅಣ್ಣ, ಕ್ಯಾ ಮಂಜಿನ ಅಣ್ಣ, ಆ ಪುಟ್ಟಂದರ ಅಜ್ಜಿ ಪೈಸಾಗೆ ಕೊಡಲ್ಲ ಅಂತ ಹೇಳ್ಬಿಟ್ಟು ಎಲೆ ಬೈತೈತ್ ಕಣಪ್ಪ ಹೇಳೋದೇನ್ ನಮ್ಗೆ ಗೊತ್ತಿಲ್ಲ, ಮುಂಚೆಲೇನೆ ಅವತ್ ಕೊಡ್ತೈತೋ ಇಲ್ವೋ ಅಂಬೋದು. ಹೋಗ್ ಕೇಳಿದ್ರೆ ಮಕ್ಕಳು ಕಳಿಸ್ತೈತೆ ಅಷ್ಟೇನ. ಅರೇ ನಿಮ್ದಿಗೆ ಕ್ಯಾಗೆ ಐತೆ ಮಂಜಿನ ಅಣ್ಣ, ಏಕ್ ಪ್ಲಾನ್ ಯಾವ್ದಾದ್ರು ಪ್ಲಾನ್ಗೆ ಮಾಡ್ಬಿಡಿ ಮಂಜಿನ ಅಣ್ಣ, ಪ್ಲಾನ್ ಮಾಡಕ್ಕೆ ನಿಮ್ಗೆ ಹೆಲ್ಪ್ ಕೊಡ್ಬೇಕು. ಎಲೆ ಏನ್ ಪ್ಲಾನ್ ಮಾಡೋದು ಹೋಗತ್ತ ಪಾಸ, ಯಾವ ಪ್ಲಾನು ನನ್ಗೆ ತಲೆನೇ ಓಡ್ತಾ ಇಲ್ಲ ಅತ್ತ. ಅರೇ ಮಂಜಿದ ಅಣ್ಣ, ಅರೇ ನಮ್ದಿಗೆ ಪಟಾಕಿ ಬಾಕ್ಸ್ಗೆ ತಕೊಂಡ್ ಬರಕ್ಕೆ ಶಿರಾಗೆ ಹೋಗ್ಬೇಕಿಲ್ಲ, ನಮ್ದು ಊರ್ದು ಒಳಗೆ ನಯ ಅಂಗಡಿಗೆ ತೆಗ್ಬಿಟ್ಟೈತೆ ಪಟಾಕಿದು. ಅಲ್ಲಿಗೆ ಹೋಗ್ಬಿಟ್ರೆ ಐನೂರು ರೂಪಾಯಿ ನೂರು ರೂಪಾಯಿಗೆ ಎಲ್ಲ ಒಂದೊಂದು ಬಾಕ್ಸ್ಗೆ ಕೊಟ್ಟೈತೆ ಅಂತೆ ಮಂಜಿದ ಅಣ್ಣ. ಹೌದಾ?
ನೂರು ರೂಪಾಯಿಗೆ ಒಂದ್ ಬಾಕ್ಸ್ ಪಟಾಕಿ ಕೊಡ್ತಾವ್ರೆ. ಏ ಕುಕ್ಕಳಲೆ ಪಾಶ, ಏನ್ ಸುಳ್ಳು ಸುಳ್ಳು ಹೇಳ್ತಪ್ಪ, ನೂರು ರೂಪಾಯಿಗೆ ಆತದ್ ಬರ್ತೈತೆ, ಒಂದ್ ಬಾಕ್ಸ್ ಕೊಡ್ತಾರೆ ಅಂತ ಬದ್ನೆಕಾಯಿ ಆಗಲ್ಲಿ. ಅರೇ ಸಚ್ಚಿ ಮಂಜಿನ ಅಣ್ಣ, ಸಚ್ಚಿ. ಅರೇ ನಮ್ದು ಹಬ್ಬು ಆ ದುಕಾನ್ಗೆ ಇಂದಾನೆ ಒಂದ್ ಬಾಕ್ಸ್ಗೆ ತಕ್ಕಂಡಿ ಬರೋದು. ಹೌದಾ? ನೂರು ರೂಪಾಯಿಗೆ ಒಂದ್ ಬಾಕ್ಸ್ ಅಂತ ಅಂದ್ರೆ ಏನಾನ ಮಾಡಿ ನೂರು ರೂಪಾಯಿ ಇಸ್ಕೊಂಡು ನಾವು ಒಂದ್ ಬಾಕ್ಸ್ ತಕೊಂಬಂದು ತಡೇರ್ ಬಡೇರ್ ಅನ್ನಂಗೆ ಪಟಾಕಿ ಹೊಡಿಬಹುದು ಹಂಗಾರೆ. ತಡ್ಕ ತಡ್ಕ ಏನಾನ ಒಂದು ಐಡಿಯಾ ಮಾಡಿ ನಮ್ ಪುಟ್ರಂಗಜ್ಜಿ ತಗ ನೂರು ರೂಪಾಯಿ ಇಸ್ಕೊಂತೀನಿ. ಲೋ ಮಂಜ, ಇದ್ಯಾತ್ಕರ ಇಲ್ಲಿಗ್ ಬಂದ್ ಕೂಕೊಂಡಿದ್ದ? ಪಾಸನು ಇಲ್ಲೇ ಇದ್ದಾನೆ. ಏನ್ರೋ ಏನ್ ಮಾತಾಡ್ಕೊಂತಿದ್ದೀರೋ? ಏ ಏನ್ ಮಾತಾಡ್ಕೊಂಬಂದ್ ಬಾರಲ್ಲ ಅಕ್ಕಿ. ಏನ್ ಪಾಸ ಏನಾನ ಒಂದ್ ಬಾಕ್ಸ್ ಪಟಾಕಿ ತೋರಿಸ್ತಾನೆ ಅಂತೆ, ಅದನ್ನ ಹೇಳ್ತಾ ಇದ್ದ. ಹ್ಮ್ ಅದನ್ನ ನಾನ್ ಕೇಳಿಸ್ಕೊಂಡ್ ಕೂಕೊಂಬಿಟ್ಟಿದ್ದೆ. ಹೌದು, ನೀನ್ ಎಷ್ಟ್ ಬಾಕ್ಸ್ ಹೊಡಿತೀಯ ಈ ಸತಿನ? ಏ ಇಲ್ಲಪ್ಪ, ನಾನು ಈ ಸತಿಯಿಂದನ ಪಟಾಕಿ ಪಟಾಕಿ ಎಲ್ಲ ಹೊಡೆಯೋದೆಲ್ಲ ಬಿಟ್ಬಿಟ್ಟಿದ್ದೀನಿ. ಹ್ಮ್ ನಾನು ಯಾವ ಪಟಾಕಿನೂ ಹೊಡೆಯಲ್ಲ ಈ ಸತಿನ. ಹ್ಮ್ ಮೇಷ್ಟ್ರು ಹೇಳಿಲ್ವೇ, ಬರೀ ದೀಪ ಹಚ್ಚಿರಿ ಸಾಕು, ಅದೇ Deepavali, ಪಟಾಕಿ ಎಲ್ಲ ಹೊಡಿಬೇಡ್ರಿ ಅಂತಾನ. ಹ್ಮ್ ಪಟಾಕಿ ಹೊಡೆದ್ರೆ ವಾಯು ಮಾಲಿನ್ಯ ಆಗ್ತೈತ್ ಕಣೋ, ಅದ್ರಿಂದ ಹೊಗೆ ಬರ್ತೈತಲ್ಲ, ಅದ್ರಿಂದನ ಎಂತದ ಆಮ್ಲಜನಕಕ್ಕೆಲ್ಲನ ಹ್ಮ್ ತೊಂದ್ರೆ ಆಗ್ತೈತೆ ಮನುಷ್ಯರು ಉಸಿರಾಡಕ್ಕೆ, ಪ್ರಾಣಿ ಪಕ್ಷಿಗಳೆಲ್ಲ ಉಸಿರಾಡಕ್ಕೆ. ಹ್ಮ್ ಬಾ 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 ಬಾ, ಏನಪ್ಪ ಇಂಥ ಪರಿಸರ ಪ್ರೇಮಿ ಆಗೋಗ್ಯವ್ ನಮ್ ಗಣೇಶರ್ಕ. ಅಣ್ಣಯ್ಯ, ಇದು ಆ ನಮಗೆ ಹೇಳಿದ್ರೆ ಸಾಕಾಗಲ್ಲ, ನಾವು ತಿಳ್ಕೊಂಡ್ರೆ ಸಾಕಾಗಲ್ಲ. ಯಾರನ್ನ ಎಲೆಕ್ಷನ್ ಗೆದ್ದು ರಾಜಕಾರಣಿಗಳು ಗೆಲ್ತಾರಲ್ಲ, ಆವಾಗ ರೋಡ್ ರೋಡ್ ತುಂಬಾನೇ ಪಟಾಕಿ ಸುಡ್ತಾರೆ, ಅವಾಗ ವಾಯು ಮಾಲಿನ್ಯ ಆಗಲ್ವಾ? ಯಾವ್ದಾರ ಪಿಕ್ಚರ್ ರಿಲೀಸ್ ಆದ್ರೆ ಥಿಯೇಟರ್ ಟಾಕೀಸ್ ಮುಂದೆಲ್ಲ ಪಟಾಕಿ ಸುಡ್ತಾರೆ, ಅವಾಗ ವಾಯು ಮಾಲಿನ್ಯ ಆಗಲ್ವಾ? ಆಮೇಕಿಂತ ಗಾಡಿಗಳು ಎಷ್ಟೊಂದು ಓಡಾಡ್ತವೆ, ಅದ್ರ ಸೈಲೆನ್ಸರ್ಗೆಲ್ಲ ಹೊಗೆ ಬರ್ತೈತೆ, ಅದ್ರಾಗ ವಾಯು ಮಾಲಿನ್ಯ ಆಗಲ್ವಾ? ನನ್ನ ಮಗನೇ, ವರ್ಷ ಎಲ್ಲ ಪಟಾಕಿ ಸುಡ್ತಾರೆ, ಅವಾಗ ವಾಯು ಮಾಲಿನ್ಯ ಆಗಲ್ಲ. ಎರಡೇ ಎರಡು ದಿನ Deepavali ಗೆ ಎರಡು ಪಟಾಕಿ ಸುಟ್ರೆ ವಾಯು ಮಾಲಿನ್ಯ ಆಕೈತಿಂತೆ. ನಿಂದು ಯಾತ್ರ ನಿನ್ನ ಲೋಕಿ ಮಾತುಗಳು? ಇದೆಲ್ಲ ನಾನ್ ಹೇಳಿರೋದೆ, ಮೇಷ್ಟ್ರು ಹೇಳಿರೋದು. ಮೇಷ್ಟ್ರು ಹೇಳಿರೋದ್ನ ನಾನು ಪಾಲಿಸ್ತಾ ಇದೀನಪ್ಪ. ಏ ಮೇಷ್ಟ್ರು ಹೇಳ್ತಾರೆ ಕಣ. ಹ್ಮ್ ಒಂದ್ ಹಾಡೈತ್ ಕೇಳಿಲ್ಲ ನೀನು? ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದು ನಿಜವಲ್ಲ, ಗಣ್ಣೆ ಎಂದು ನಿಜವಲ್ಲ ಅಂತಾನೆ. ಹ್ಮ್ ಈ ನನ್ನ ಮಗು ಏನ್ ಹೇಳಿದ್ರು ಬೈತಾನ ಅಲ್ಲಿ ನಂಗೇನ. ಹ್ಮ್ ಆತ್ ನಡಿಯ, ಈಗೇನ್ ಪಟಾಕಿ ತಗೊಂಬೇಕಾ? ಹ್ಮ್ ನೋಡಿ ಆತ್ ಅಡಿಯನ.
ತಗೊಂಡು ಅಡಿಗೆದೇನ್ ದೊಡ್ಡ ವಿಷಯ ಅಲ್ಲ ಕಣ. ನಮ್ಮ ಅಜ್ಜಿಗೆ ಏನನ ಮಾಡಿ ಹೇಳಿ ಒಪ್ಸಿ ಆ ಪಟಾಕಿಗೆ ದುಡ್ಡು ಇಸ್ಕೊಬೇಕು, ಅದನ್ನ ಯೋಚನೆ ಮಾಡ್ತಾ ಇದೀನಿ. ತರ್ಕೊಂಡ್ರ ಒಟ್ಟ ಏ ನಡಿಯಲ್ಲ, ಇಲ್ಲಿ ಕೂಕೊಂಡು ಏನ್ ಯೋಚನೆ ಮಾಡ್ಚ? ಅಜ್ಜಿ ಪುಟ್ರಂಗಜ್ಜಿ ಮುಂದ್ಕೊ ನಿಂತ್ಕೊಂಡ್ರೆ ಐಡಿಯಾ ತನಗ್ ತಾನಾಗೆ ಬರ್ತವೆ. ನಡೀರಿ ಹೋಗನಿ. ಅಲ್ವೇ, ನೀನ್ ಹೇಳೋದನ್ನು ನಿಜನೇ ಕಣಲ್ವ ಅಕ್ಕಿ. ಆತು, ನಡೀರಿ ಹೋಗಿ ಬಿಡಣ. ಇರೇ ಸಿಕ್ಕಜ್ಜಿ, ಈ ಕಿವುಡ್ರಂಗಜ್ಜಿ ಇದ್ದಾಳಲ್ಲ, ಕಿವುಡ್ರಂಗಜ್ಜಿ ಎಂತ ದೂರ ಅಂಕಾರ್ತಳಜ್ಜಿ ಅವಳು. ಹಾಗಡೆ ಯಾಕೆ ಅಮ್ಮಣ್ಣಿ ಪುಟ್ರಂಗಮ್ಮ ಯಾತಾತು ಅಲ್ ಕಣಲ್ಲ ಸಿಕ್ಕಜ್ಜಿ, ಎಂದೂ ಹೋಗದವಳು ಅವಳು ಮನೆ ಬಾಗ್ಲಿಗೆ. ಮನೆ ದಿನ ಹೋಗಿದೀನಿ, ಮುಗ್ಲಗೆ ಅಡ್ಕೆಲೆ ಶೀಲ ಇಕ್ಕೊಂಡಿದ್ದಾಳೆ. ಅಡ್ಕೆಲೆ ಕೊಡಲ್ಲ ರಂಗಜ್ಜಿ ಅಂತ ಅಂದ್ರೆ ಇಲ್ಲೇನೋ ಸೊಸೆ ಹತ್ಲ ಇಕ್ಕೋಗ್ಬಿಟ್ಟವಳು ಕಣೆ ಅಮ್ಮಣ್ಣಿ ಪುಟ್ರಂಗಮ್ಮ ಅಂತ ಹೇಳ್ತಾಳೆ ಅಜ್ಜಿ. ನಾನ್ ನೋಡಿದೀನಿ ಮುಗ್ಲಗೆ ಇಕ್ಕೊಂಡ್ ಕುಂತ ಇದ್ದಾಳೆ. ಹಾ, ನಾನ್ ಕೇಳಿದ್ರೆ ಹಿಂಗಂತ ಅಂತಾಳಲ್ಲ. ಹಾ, ಇನ್ ಎಂತ ದೂರ ಮೀರ್ದಳಿರ್ಬೇಕವಳು. ಹಾಲ್ಕಣೆ ಪುಟ್ರಂಗಮ್ಮ, ಹಾ ನಿಂತೆಗೆ ಏನ್ ಅಡ್ಕೆ ಇರ್ಲಿಲ್ವೇ? ನಿನ್ಗೆ ಅಡ್ಕೆ ಎಲ್ಲದಿಗೆ ಇಲ್ದಂಗಾಗಿ ಅವಳ ತಕ್ ಬೇಡಕ್ ಹೋಗಿದ್ದೆ. ಹಾ ಏನೇ? ಅಯ್ಯ, ನಾನ್ ಯಾಕೆ ಅವಳ ತಕ್ ಬೇಡಕ್ ಹೋಗ್ಲಿ? ಮನೆ ಬಾಗ್ಲಿಗೆ ಹೋಗಿದ್ನಲ್ಲ, ಮಾತಾಡ್ಸಕ್ ಮಾತಿಗೆ ಕೇಳಿ ನಮ್ಮ ಎರಡ ಎಲ್ಲ ಎರಡ್ ಅಡ್ಕೆನೂ ಒಂದ್ ಇಳದಲ್ಲೇ ಕೊಡ್ತಾಳೇನೋ ಅಂತಾನೆ. ಒಂದ್ ಅಲ್ಲ, ಒಂದ್ ಅರ್ಧ ಎಲೆನೇ ಆಗ್ಲಿ, ಒಂದ್ ಪೇಡ್ ಅಡ್ಕೆನೂ ಒಂದ್ ಅರ್ಧ ಎಲೆ ಕೊಟ್ಟಿದ್ರೆ ಏನ್ ಸಾವ್ದೋಗಳೆ ಅವಳು. ಹ, ಅವಳ ಮಾರಿಗ್ ಮಣ್ಣಾಕ ಬಾ ಅಂತ. ಲೋ ಮಂಜ, ಪುಟ್ರಂಗಜ್ಜಿ ಯಾರ್ದ ಅಕ್ಕೆ ಮಣ್ಣಾಕ್ತಾ ಇದ್ಕೊಣೋ, ನಾವು ಸಿಗಾಕೊಂಡ್ರೆ ನಮ್ಮ ಅಕ್ಕ ಹಾಕಿ ಬಿಡ್ತೈತ್ ಕಣ್ಲ. ಲೋ ಸುಮ್ಕಿರ್ಲ, ಅವತ್ತು ಹೇಳ್ತಾ ಇತ್ತು ಕಣೋ, ಕಿವುಡ್ರಂಗಜ್ಜಿ ಒಂದ್ ಇಳದಲ್ಲೇನು ಕೊಡ್ಲಿಲ್ಲ, ಯಾತವಿಲ್ಲ, ಹಂಗೆ ಹಿಂಗೆ ಅಂತ ಬೈಕೊಂತಿತ್ತು. ಇದೇ ಒಳ್ಳೆ ಚಾನ್ಸ್, ತಾಡ್ಕ ಏನೋ ಒಂದು ಐಡಿಯಾ ಮಾಡ್ತೀನಿ. ಅಜ್ಜಿ, ನೀನು ಚಿಕ್ಕಜ್ಜಿ ಸೇರ್ಕೊಂಡು ಯಾತದ ಮಾತಾಡ್ತಿದ್ದೀರಾ? ಏನಜ್ಜಿ? ಹ್ಮ್, ಬಂದ ಕಣವ ನಮ್ಮನ ಶಿಲ್ಪಿಲಿ. ಏಯ್, ದೊಡ್ಡರ ಆತನ ಮಾತಾಡ್ಕೊಂತಿದ್ರೆ ಖುದ್ದು ಕೇಳಿಸ್ಕೊಂಬದ್ನ ಮೊದ್ಲು ಹ್ಮ್ ನಿಲ್ಸು. ಆ ಯಾತನ ಮಾತಾಡ್ಕೊಂತಿದ್ರೆ ಬಂದ್ಬಿಡ್ತಾನೆ. ಯಾತಜ್ಜಿ ಮಾತಾಡ್ತಿದ್ದೀರಾ ಅಂತಾನೆ. ನೀನ್ ಯಾಕ ಬೇಕಾವಲ್ಲನ ಗಂಡ್ಸಿಗೆ ಯಾಕ ಗೌರಿ ದುಃಖ? ಹ್ಮ್, ಅಜ್ಜಿ ನಾನು ಏನೋ ಹೇಳ್ಬೇಕಾಯ್ತು ಕಣಜ್ಜಿ, ಅದಕ್ಕೆ ಬಂದೆ. ಹ್ಮ್, ನಾನು ಏನೋ ಹೇಳೋಣ ಅಂತ ಬಂದ್ರೆ ನೀನ್ ನನ್ನೇ ಬೈತ ಅಲ್ಲಿ. ಹ್ಮ್ ಹ್ಮ್ ಕಿವುಡ್ರಂಗಜ್ಜಿ ನಂಗೆ ಹಂಗಂತ ಗೊತ್ತೆ, ಅದನ್ನ ಹೇಳೋಣ ಅಂತ ಬಂದ್ರೆ ನೀನ್ ನನ್ನೇ ಬೈತೆ, ಹೋಗು. ಹ್ಮ್ ನಡೀರೋ ಲೋಕಿ ಪಾಶ, ಈ ಜಾತದ ಕೇಳಿಸ್ಕೊಂಬಲ್ಲ. ಹುಳ ಬಿಟ್ಟಿದೀನಿ, ನಡೀರ ನಡೀರೋ. ಯಾತದ ರಂಗಜ್ಜಿ ಅನ್ಲೆ? ಏ ನಿಂತ್ಕೊಳ್ರಲ್ಲ ಒಂದ್ರ ಓಟ. ಲೇ ಪಾಪ ಬರ ಇಲ್ಲಿ. ಯಾತಂದ್ಲ ರಂಗಜ್ಜಿ? ಹ ಮತ್ತೆ ಏನಂತ ಗೊತ್ತೇನಜ್ಜಿ, ರಂಗಜ್ಜಿ ಮನ್ಗೆ ಯಾರ ನೆಂಟ್ರು ಬಂದಾರ, ಹುಡುಗರು ಸಣ್ಣ ಹುಡುಗರು, ಅವರು ಪಟಾಕಿ ಹೊಡಿತಿದ್ರು. ನಾನು ಹೋದೆ, ಪಟಾಕಿ ನಂಗೊಂದ್ ಕೊಡ್ರಿ ಅಂತ ಕೇಳಕ್ಕೆ, ಅವಜ್ಜಿ ಯಾರಿಗೂ ಕೊಡ್ಬೇಡ್ರಿ ನೀವೇ ಹೊಡೀರಿ ಅಂತ ಹೇಳ್ತು ಕಣಜ್ಜಿ ಅವ್ರ ಹುಡುಗರ್ಗೆ.
ಯಾತದ್ದು ಹಂಗಲ್ಲ ಅವಳು ಕಿವುಡ್ರಂಗಿ. ಏ, ನೀನ್ ಯಾಕ ಅವ್ರನ್ನ ಅವ್ರ ಮನೆಗಿರೋರ್ನ ಕೇಳಕ್ ಹೋದೆ ಪಟಾಕಿ ಕೊಡ್ರಿ ಅಂತಾನೆ? ಇನ್ನೇನ್ ಮತ್ತೀಗ ನೀನು ಪಟಾಕಿ ಹೊಡೆಯಕ್ ದುಡ್ಡು ಕೊಡಲ್ಲ, ಯಾತೂ ಇಲ್ಲ. ಇನ್ನೊಬ್ರನ್ನ ಕೇಳ್ದೆ ಇನ್ನೇನ್ ಮಾಡ್ಲಿ ನಾನು? ಯಾವಾಗ್ಲೂ ಕೇಳಿದ್ದೆ ನೀನ್ ನನ್ನ ಪಟಾಕಿ ಹೊಡೆಯಕ್ ದುಡ್ಡ? ಹೋದ ವರ್ಷ ಕೇಳ್ದನು, ಈ ವರ್ಷ ಒಂದ್ಸತಿ ನಾನು ಸೊಲ್ಲೆ ತೆಗ್ದಿಲ್ಲ, ಪಟಾಕಿ ಹೊಡಿಯಕ್ ದುಡ್ಡು ಕೊಡು ಅಂತಾನೆ. ಈಗ ಬಂದು ಹೇಳ್ತಾ ಇದ್ದಾನಲ್ಲಿ. ಎಷ್ಟ ಪಟಾಕಿ, ಎಷ್ಟು ರೂಪಾಯಿಗ? ನೂರು ರೂಪಾಯಿ. ಹಾ, ನೂರು ರೂಪಾಯಿ? ಹೇ, ಒಂದ್ ಐವತ್ತು ರೂಪಾಯಿ ಕೊಡ್ತೀನಿ, ಹೋಗಿ ಒಂದ್ ಎರಡು ಸಣ್ಣ ಸಣ್ಣ ಒಂದವ್ ತಕಂಬ. ಈ ಮತ್ತಪ್ಪಿನ ಕಡ್ಡಿ, ಹೂವಿನ ಕೊಂಡ, ವಿಷ್ಣು ಚಕ್ರ ಇಂಥವನ್ನೆಲ್ಲನ, ಈ ಢಮ್ ಡಮಾರ್ ಗಿಮಾರಮ್ಮ ಅವನ್ನೆಲ್ಲ ತಕೊಂಬಂದು ಏನಿಲ್ಲ ಹೇರಿಸಿ ಬಿಡ್ತೀನಿ. ಸಣ್ಣ ಸಣ್ಣವನ್ನೇ ಹೊಡಿಬೇಕು, ಸೌಂಡು ಜಾಸ್ತಿ ಶಬ್ದ ಬರೋವನ್ ಹೊಡಿಬೇಡ್ರಿ, ಸರಿನ್ರಾ? ಹ್ಮ್, ಸರಿ ಕಣಜ್ಜಿ, ಆಯ್ತು. ಇನ್ನು ನನಗೆ ಸಮಾನಾರು ಹೆಂಗೆ ಪುಟ್ರಂಗ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಮಗೆ ಇಸ್ಕೊಂಬಕ್ ಬರಲ್ವಾ? ನಮಗೆಲ್ಲ ಗೊತ್ತಮ್ಮ ದುಡ್ಡು ಇಸ್ಕೊಂಬದು. ನಡೀರ ನಡೀರ, ಪಟಾಕಿ ತಕೊಂಬರ ನಡೀರ ಲೋಕಿ ಪಾಸ.